ಕಲೆ ಯಾರಪ್ಪನ ಸ್ವತ್ತು? ಇದೇನಪ್ಪ ಹೀಗೆ ಹೇಳ್ತಿದ್ದೀರಾ ಅಂತ ಅನ್ಕೊಂಡ್ರಾ? ಹೌದು, ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದಂತ ಒಂದಲ್ಲ ಒಂದು ಕಲೆ ಇದ್ದೇ ಇರುತ್ತೆ. ಅದನ್ನ ಕೆಲವರು ಸಾಧನೆಯನ್ನಾಗಿ ಪರಿವರ್ತಿಸಿಕೊಂಡ್ರೆ ಮತ್ತಷ್ಟು ಜನ ಸರಿಯಾದ ಮಾರ್ಗದರ್ಶನ ಇಲ್ಲದೆ ವ್ಯರ್ಥ ಮಾಡಿಕೊಳ್ತಾರೆ. ಅಂದಹಾಗೆ ಇದನ್ನೆಲ್ಲ ಹೇಳ್ತಿರೋ ಉದ್ದೇಶ ತನ್ನದೇ ಆದ ಮಾರ್ಗದರ್ಶನದಲ್ಲಿ ನೂರಾರು ಮಕ್ಕಳಿಗೆ ಭರತನಾಟ್ಯದ ಮೂಲಕ ಮಾರ್ಗದರ್ಶನ ಕೊಡ್ತಿರೋ ಒಬ್ಬ ಸಾಧಕಿ ಬಗ್ಗೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದ ಯುವತಿ ಶಶಿಕಲಾ ಸುಮಾರು ವರ್ಷಗಳಿಂದ ವಿದ್ಯೆ ಜೊತೆ ಭರತನಾಟ್ಯ ಕಲೆಯನ್ನ ಮೈಗೂಡಿಸಿಕೊಂಡಿರುವ ಈ ಯುವತಿ ತನ್ನ ಕಲೆ ತನ್ನ ಕಲೆ ನನಗೆ ಮಾತ್ರ ಸೀಮಿತವಾಗಬಾರದು, ಅದು ಮತ್ತಷ್ಟು ವಿಸ್ತಾರವಾಗಿ ಹರಡಲಿ ಅನ್ನೋ ನಿಟ್ಟಿನಲ್ಲಿ ಕಳೆದ ಹತ್ತು ವರ್ಷಗಳಿಂದ ಶ್ರೀ ಶಾಂತಾ ಸಂಸ್ಕೃತಿ ನೃತ್ಯ ಕಲಾ ಅಕಾಡೆಮಿಯನ್ನ ಶೀರ್ಷಿಕೆಯೊಂದಿಗೆ ಗ್ರಾಮದ ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಬಾಲಕಿಯರಿಗೆ ತನ್ನದೇ ಆದ ಶೈಲಿಯಲ್ಲಿ ಭರತನಾಟ್ಯವನ್ನ ಕಲಿಸಿ ಕಲಿಕೆಯೊಂದಿಗೆ ಒಂದು ವೇದಿಕೆ ಕಲ್ಪಿಸಿಕೊಂಡು ಬರ್ತಿರೋದು ಖುಷಿಯ ವಿಚಾರ.
ನಾವು ಶ್ರೀ ಶಾಂತ ಸಂಸ್ಕೃತಿ ನೃತ್ಯ ಕಲಾ ಅಕಾಡೆಮಿ ಬೂದಿಗೆರೆಯಲ್ಲಿ ನಮ್ಮ ಈ ಒಂದು ನೃತ್ಯ ಶಾಲೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಹತ್ತು ವರ್ಷಗಳಿಂದ ಈ ಒಂದು ಭರತನಾಟ್ಯ ನೃತ್ಯ ಶಾಲೆಯನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ನಮ್ಮಲ್ಲಿ ಜೂನಿಯರ್ ಮತ್ತು ಸೀನಿಯರ್ ಮಕ್ಕಳು ಇಬ್ಬರೂ ಸಹ ಎರಡೂ ತಂಡದವರು ಇದ್ದಾರೆ. ಸುಮಾರು ಒಂದು ಐದಾರು ಬ್ಯಾಚು ಜೂನಿಯರ್ ಮಕ್ಕಳು ಎಕ್ಸಾಮ್ ಬರೆದಿದ್ದಾರೆ. ಮತ್ತು ನಮ್ಮದು ಬೂದಿಗೆರೆಯಲ್ಲೇ ಅಲ್ಲ, ಹೊಸಕೋಟೆ, ಕೆ ಆರ್ ಪುರಂ ಇಲ್ಲೂ ಸಹ ಬ್ರಾಂಚಸ್, ಸುಮಾರು ಬ್ರಾಂಚಸ್ ಇದೆ. ನಮ್ಮ ಗುರುಗಳು ವಿದ್ವಾನ್ ಗುರು ಕೋಲಾರ ರಮೇಶ್ ಸರ್. ನಮಗೆ ಈ ಒಂದು ಈ ಸ್ಥಾನಕ್ಕೆ ನಾವು ಈ ಮಟ್ಟದಲ್ಲಿ ಇದ್ದೀವಿ ಅಂದರೆ ಇವಾಗಿನ ದಿನ ಮೊದಲನೇದಾಗಿ ನಮ್ಮ ಗುರುಗಳಿಗೆ ನಾವು ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಯಾಕೆಂದರೆ ಅವ್ರು ನಮಗೆ ಈ ಒಂದು ಪಾಠನ ಹೇಳ್ಕೊಟ್ಟಿಲ್ಲ ಅಂದಿದ್ದರೆ, ಮತ್ತು ನಮ್ಮ ತಂದೆ ತಾಯಿಗಳು ನಮಗೆ ಪ್ರೋತ್ಸಾಹ ಕೊಡದೇ ಇದ್ದಿದ್ದರೆ, ಮತ್ತು ಶಾಲೆಗಳಲ್ಲೂ ಸಹ ನಮಗೆ ಈ ಒಂದು ಕಲೆ ಇದೆ ಅಂತ ಗುರುತಿಸ್ದೇ ಇದ್ದಿದ್ದರೆ ನಾವೊಂದು ಈ ಸ್ಟೇಜ್ ಮೇಲೆ ನಿಲ್ಲೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಮೊದಲನೇದಾಗಿ ನಮ್ಮ ತಂದೆ ತಾಯಿಗಳಿಗೆ, ಗುರುಗಳಿಗೆ, ಮತ್ತು ನಮಗೆ ಭರತನಾಟ್ಯವನ್ನು ಹೇಳ್ಕೊಟ್ಟಂತಹ ಗುರು ವಿದ್ವಾನ್ ಕೋಲಾರ ರಮೇಶ್ ಸರ್ ಇವರಿಗೆ ನಾವು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ನಾವು.
ಇನ್ನು ಭರತನಾಟ್ಯವು ಭಾರತೀಯ ಶಾಸ್ತ್ರೀಯ ನೃತ್ಯವಾಗಿದ್ದು, ಇದು ದಕ್ಷಿಣ ಭಾರತದ ತಮಿಳುನಾಡಿನ ಹಿಂದೂ ದೇವಾಲಯಗಳಲ್ಲಿ ಹುಟ್ಟಿಕೊಂಡ ಭರತನಾಟ್ಯವು ಭಾರತೀಯ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಮುಳುಗಿರುವ ಸಂಪ್ರದಾಯವಾಗಿದೆ. ಇಂದು ಭರತನಾಟ್ಯವು ಧಾರ್ಮಿಕ ಮತ್ತು ಧಾರ್ಮಿಕವಲ್ಲದ ವಿಷಯಗಳನ್ನು ಮತ್ತು ಸಮ್ಮಿಳನ ಶೈಲಿಗಳಲ್ಲಿ ಒಳಗೊಂಡಿರುವ ನೃತ್ಯ ಶೈಲಿಯಾಗಿದೆ. ಭರತನಾಟ್ಯ ಪ್ರದರ್ಶನವು ಕಣ್ಣಿನ ಚಲನೆಗಳು, ಅಭಿವ್ಯಕ್ತಿಗಳು, ಕೈಸನ್ನೆಗಳು, ಹೆಜ್ಜೆಗಳು, ಸಂಗೀತ ಮತ್ತು ನೃತ್ಯಗಳ ಸಮಾಗಮದಿಂದ ನೋಡುಗರಿಗೆ ವಿಭಿನ್ನ ಅನುಭವ ನೀಡುತ್ತದೆ. ಭರತನಾಟ್ಯದಲ್ಲಿ ನಾಟ್ಯಪಟುಗಳು ಭಾವ, ಹಸ್ತಮುದ್ರೆ, ತಾಳ, ನೃತ್ಯ, ನಟರಾಜ ಪ್ರತಿಮೆ, ಹುಡುಗೆ ಹೀಗೆ ಒಂದು ಕ್ಷಣ ರೋಮಾಂಚನಕಾರಿಯಾಗುವ ಒಂದು ಕಲೆ.
ದೆಹಲಿ ಡೆಲ್ಲಿಯಲ್ಲಿ ಮೋದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. Last two thousand two thousand twenty ತ್ರೀಯಲ್ಲೂ ಸಹ ಎಪ್ಪತ್ತೈದನೇ ಸ್ವಾತಂತ್ರ್ಯ ಮಹೋತ್ಸವದಲ್ಲಿ ಮೋದಿಯವರು ಮುಂದೆ ನಾವು ಪರ್ಫಾರ್ಮ್ ಮಾಡಿದ್ವಿ. ಕಾಂತಾರ ಅನ್ನೋ ಗೀತೆಗೆ ಭರತನಾಟ್ಯ ಕಾರ್ಯಕ್ರಮವನ್ನು ನೀಡಿ ಅವರಿಂದನೂ ಸಹ ಪ್ರಶಂಸೆನ ತಗೊಂಡಿದ್ವಿ. ಆ ಒಂದು ಕ್ಷಣನ ಮರೆಯೋದಕ್ಕೆ ಆಗಲ್ಲ. ಯಾಕಂದರೆ ನಾವು ಕೆಲವೊಂದು ರಾಜಕಾರಣಿಗಳಾಗ್ಬೋದು, ಮತ್ತು ತುಂಬ ಪ್ರಾಮುಖ್ಯತೆಯನ್ನು ಹೊಂದಿರೋವಂಥ ವ್ಯಕ್ತಿಗಳನ್ನ ಮೀಟ್ ಮಾಡೋದಕ್ಕಾಗಲ್ಲ. ಅಂಥ ಮಹಾನ್ ವ್ಯಕ್ತಿಗಳ ಮುಂದೆ ಅವರು ನಮ್ಮ ಮುಂದೆ ಕುತ್ಕೊಂಡಿರ್ತಾರೆ, ಅವ್ರ ಮುಂದೆ ನಾವು ಪರ್ಫಾರ್ಮ್ ಮಾಡೋದು ಇರುತ್ತಲ್ವ, ಅದನ್ನು ನಿಜವಾಗ್ಲೂ ಊಹೆ ಮಾಡ್ಕೊಳೋದಕ್ಕಾಗಲ್ಲ. ಸ್ಟೇಜಿಗೆ ಹೋಗೋದಕ್ಕೂ ಮೊದಲು ನಾವು ಅಷ್ಟು ಲಕ್ಷಾಂತರ ಜನ ಇರ್ತಾರೆ, ಇಲ್ಲಾಂದರೆ ಸಾವಿರ ಜನ ನೂರಾರು ಜನಗಳ ಮುಂದೆ ನಾವು ಮಾಡಿರ್ತೀರಿ. ಆದರೆ ನಾವು ನಮ್ಮ ಕರ್ನಾಟಕನ ಬಿಟ್ಟು ಬೇರೆ ಹೋದ ಬೇರೆ ರಾಜ್ಯಕ್ಕೆ ಹೋದಾಗ, ಅದರಲ್ಲೂ ಸಹ ನಮ್ಮ ಕ್ಯಾಪ್ ಕ್ಯಾಪಿಟಲ್ ನವದೆಹಲಿ, ಅಲ್ಲಿ ಹೋಗಿ ಮಾಡಿದಾಗ ಸ್ಟೇಜ್ ಮುಂದೆ ನಾವೆಲ್ಲ ಹೇಗೆ ಪರ್ಫಾರ್ಮ್ ಮಾಡ್ತೀರೋ, ಹೇಗೆ ಅದು ಔಟ್ಪುಟ್ ಬರುತ್ತೋ ಅನ್ನೋದು ಒಂದು ಸ್ವಲ್ಪ
ಭಯ ಇರುತ್ತೆ.
ಟೆನ್ಷನ್ ಇರುತ್ತೆ ಅಷ್ಟೇ.
ಅದೆಷ್ಟೋ ಮಂದಿ ಹೆಣ್ಣು ಮಕ್ಕಳನ್ನ ಓದಿಸಿ ಒಂದು ಮದುವೆ ಮಾಡಿ ಕೊಟ್ರೆ ಸಾಕು ಅನ್ನೋರೇ ಹೆಚ್ಚು. ಹೆಣ್ಣು ಮನೆಯ ಕಣ್ಣು ಆಗುತ್ತಾಳೆ. ಮನಸ್ಸು ಮಾಡಿದ್ರೆ ಸಾಧನೆ ಜೊತೆ ಸರಿಸಾಟಿಯಾಗಿ ಸಹ ನಿಲ್ಲುತ್ತಾಳೆ ಅನ್ನೋದಕ್ಕೆ ಈ ಗ್ರಾಮದ ಹೆಣ್ಣು ಮಗಳೇ ಸಾಕ್ಷಿ.
ತತ್ತ ಡಿಂಗುತಾ ಡಿಂಗುತಾ ತಕತ ಡಿಂಗುತೈ ಡಿಂಗುತೈ ತತ್ತ ಡಿಂಗು ತಕ ತಕತ ಡಿಂಗು ತಕ ತತ್ತ ಡಿಂಗು ತಕತ ಡಿಂಗು ತ ಡಿಂಗು ತ ಡಿಂಗು ಗೊತ್ತ.
ಇಂಥ ಕಲೆನ ದುಡ್ಡಿಲ್ಲದೆ ಸ ಒಂದು ಸ್ವಲ್ಪ ಸಪೋರ್ಟಿಂದ, ಎಲ್ಲೋ ಯಾರೋ ದಾನ ಮಾಡೋಂಥ ಸಪೋರ್ಟ್ನಿಂದ ಅವ್ರ ಕ ಸ್ವಂತ ವಿದ್ಯೆ ಕಲಿತು, ವಿದ್ಯೆನ ಕಲಿತು ಅವ್ರು ಈ ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಅಂದರೆ ನಮ್ಮ ಭಾರತ ದೇಶದಲ್ಲಿ ಹೆಮ್ಮೆ ಪಡ್ಬೇಕು ನಾವು. ಇಂಥ ಮಕ್ಕಳಿಗೆ ಇನ್ನೂ ಯಥೇಚ್ಛವಾಗಿ ಸೇರಿಸ್ಬೇಕು, ಸೇರಿಸಿ ಈ ಒಂದು ವಿದ್ಯೆನ ಬೆಳೆಸಬೇಕು ಅನ್ನೋದೇ ನಮ್ಮ ಆಸೆ ಇದೆ. ನಮ್ಮ ಮಗು ಒಂದು ಟೇಜ್ ಮೇಲೆ ಹೋಗ್ತಾ ಇದೆ, ಒಂದು ಡ್ಯಾನ್ಸ್ ಮಾಡ್ತಾ ಇದೆ ಅಂತಂದರೆ ನೋಡಿ ವ್ಯಾಮೋಹ ಬರಬಾರ್ದು ಹೊರ್ತು ಅದನ್ನು ನಾವು ಭಕ್ತಿಯಿಂದ ನೋಡಬೇಕು. ಅಂಥ ಒಂದು ಕಲೆ ಇದು. ದಯವಿಟ್ಟು ಒಂದು ಯಾರೇ ಆಗಲಿ ಪೋಷಕರು ಇಂಥ ಕಲೆಗೆ ಸೇರಿಸ್ರಿ, ನಿಮಗೆ ವ್ಯಾಲ್ಯೂ ಸಿಗುತ್ತೆ, ನಿಮಗೆ ಒಂದು ಭಕ್ತಿ ಬರುತ್ತೆ ಅಂತ ನಾನು ಈ ಮಾತಲ್ಲಿ.
ಯಾಕಂದರೆ ನಮ್ಮ ಒಂದು ಸಂಸ್ಕೃತಿ ಅಂತ ಬಂದಾಗ ಶಾಸ್ತ್ರೀಯ ಸಂಗೀತ ಮತ್ತು ಶಾಸ್ತ್ರೀಯ ನೃತ್ಯನೆಲ್ಲೋ ನಾವು ಮೂಲೆ ಗುಂಪು ಮಾಡ್ತಾ ಇದ್ದೀವಿ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ನಮ್ಮ ಒಂದು ಸಂಸ್ಕೃತಿನ ಬಿಟ್ಟು ಪಾಶ್ಚಿಮಾತ್ಯ ಒಂದು ದೇಶಕ್ಕೆ, ಅಂದರೆ ದೇಶದ ಒಂದು ಸಂಸ್ಕೃತಿಯನ್ನು ನಾವು ಅಳವಡಿಸ್ಕೊತಾ ಇದ್ದೀವಿ. ಇದು ಮಕ್ಕಳಿಗೆ ನಾವೇ ನಮ್ಮ ಸಂಸ್ಕೃತಿಯನ್ನು ಹೇಳ್ಕೊಡದೇ ಇದ್ದರೆ ಇನ್ಯಾರು ಬಂದು ಅಲ್ಲಿ ಒಬ್ಬರು ನೆಲೆಯಾಗಿ ನಿಲ್ತಾರೆ ಅನ್ನೋದು ನನ್ನ ಪ್ರಶ್ನೆ. ಅಂದರೆ ನಾವು ಪೋಷಕರಾಗಿ ನಾವು ಮಕ್ಕಳಿಗೆ, ಅಂದರೆ ಈ ಮಕ್ಕಳು ಒಂದು ನೃತ್ಯ ಮಾಡಿದಾಗ ತುಂಬ ಸಂತೋಷ ಆಯಿತು. ಅಂದರೆ ನಾವು ಮಹಾಭಾರತದ ಕತೆಗಳನ್ನೆಲ್ಲ ಕೇಳ್ತೀವಿ, ಅಂದರೆ ದ್ರೌಪದಿಯ ಒಂದು ಪಾತ್ರದ ಬಗ್ಗೆ ನಾವೆಲ್ಲ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ, ಹೌದು. ಆದರೆ ಆ ಪಾತ್ರವನ್ನು ಈಗ ಇಂದಿನ ಒಂದು ಅಂದರೆ ಒಂದು ಅಳವಡಿಸ್ಕೊಂಡು ನೃತ್ಯ ರೂಪಕವಾಗಿ ತೋರಿಸಿದಾಗ ಆ ಒಂದು ಮಕ್ಕಳಿಗೆ ಅಷ್ಟೇ ಅಲ್ಲ, ಪೋಷಕರಿಗೂ ಸಹ ಒಂದು ಹುಮ್ಮಸ್ಸು ಬರುತ್ತೆ.
ಅದಕ್ಕೆ ಹೇಳೋದು, ಕಲೆ ಯಾರಪ್ಪನ ಸ್ವತ್ತು ಅಲ್ವಾ ವೀಕ್ಷಕರೇ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.